ನಮಸ್ಕಾರ, ಪಯಸ್ವಿನಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನ ಹಂಚ್ಕೋತಾ ಇದ್ದೀನಿ. ಹಾಗೆ ಒಂದು ವೇಳೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ನಮ್ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡಿದ್ವಿ ಅಂತ ನೋಡೋಣ. ನಾನು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ರೆಡಿಯಾದೆ. ಹಿಂದಿನ ದಿನ ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿರಲಿಲ್ಲ, ಲಕ್ಷ್ಮಿನ ಕೂರಿಸೋದಕ್ಕೆ ಮಾತ್ರ ರೆಡಿ ಮಾಡಿಕೊಂಡಿದ್ದೆ. ಹಾಗಾಗಿ ಬಾಗಿಲಿಗೆಲ್ಲ ನಾನು ಹೂವಿಂದ ಅಲಂಕಾರ ಮಾಡಿ ಮಾವಿನ ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ. ದೇವರ ಮನೆ ಬಾಗಿಲಿಗೆ ಹಾಗೆ ಹೊರಗಡೆ ಮೇಯ್ನ್ ಡೋರಿಗೆ ನಾನು ಇಲ್ಲಿ ಚೆಂಡು ಹೂವಿಂದ ಹಾರ ಮಾಡಿಕೊಂಡು ಅದನ್ನು ನಾನಿಲ್ಲಿ ಕಟ್ಕೊಂಡು ಮಾವಿನ ಸೊಪ್ಪೆಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಹೊಸ್ತಿಲಿಗೆಲ್ಲ ಪೂಜೆ ಮಾಡಿ ನಾನು ಹೊಸ್ತಿಲ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಹಾಗೆ ದೇವ್ರ ಮನೆಗೂ ಕೂಡ ಹೊಸ್ತಿಲ ಪೂಜೆ ಎಲ್ಲ ಮಾಡಿ ದೇವ್ರ ಪೂಜೆನೂ ಕೂಡ ಮುಗಿಸ್ದೆ. ಅದಾದಮೇಲೆ ಲಕ್ಷ್ಮಿನ ನಾನು ಆಲ್ರೆಡಿ ಹಿಂದಿನ ದಿನವೇ ಲಕ್ಷ್ಮಿ ಕೂರ್ಸೋದಕ್ಕೆಲ್ಲ ರೆಡಿ ಮಾಡಿದ್ದೆ. ಹಾಗಾಗಿ ಲಕ್ಷ್ಮಿಗೆ ಕಳಶ ಇಟ್ಟು ಮುಖವಾಡ ಎಲ್ಲ ಕಟ್ಕೊಂಡು ಅದಾದಮೇಲೆ ನಾನಿಲ್ಲಿ ದೀಪನ ಹಚ್ತಾ ಇದ್ದೀನಿ. ಪೂಜೆನೂ ಕೂಡ ಪ್ರಾರಂಭ ಮಾಡಿದ್ದೀನಿ. ನಾನು ಕಂಪ್ಲೀಟಾಗಿ ಎಲ್ಲವನ್ನು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಈ ವಿಡಿಯೋದಲ್ಲಿ ಕೆಲವೊಂದು ಪೂಜೆಯ ಭಾಗಗಳು ಮಿಸ್ ಆಗಿದೆ. ನಾನು ಪೂಜೆ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ, ಅದು ಸ್ಟೋರೇಜ್ ಕಂಪ್ಲೀಟ್ ಆಗಿ ಆಗಿ ಸ್ಟಾಪ್ ಆಗಿಬಿಡ್ತಿತ್ತು. ಹಾಗಾಗಿ ನಾನು ಅದನ್ನು ನೋಡ್ಕೊಂಡಿಲ್ಲ. ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಇತ್ತು ಅಷ್ಟನ್ನು ಮಾತ್ರ ಇಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಮೊದಲನೇದಾಗಿ ದೀಪ ಎಲ್ಲ ಹಚ್ಕೊಂಡೆ. ದೀಪ ಎಲ್ಲ ಹಚ್ಚಿ ಆದಮೇಲೆ ದೇವ್ರಿಗೆ ನೀರು ಹಾಕ್ಬಿಟ್ಟು ಅದಾದಮೇಲೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ದೀಪಕ್ಕೆ ಹಾಗೆಯೇ ದೇವ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಾಕಿ ನಾನು ಪೂಜೆನ ಪ್ರಾರಂಭ ಮಾಡಿದ್ದೀನಿ. ನಾನಿಲ್ಲಿ ಲಕ್ಷ್ಮೀ ಹಣೆಗೆ ಕುಂಕುಮನ ಇಟ್ಟು ಹಾಗೆ ಕೆನ್ನೆಗೆ ನೀರನ್ನು ಅಪ್ಲೈ ಮಾಡಿ ಅರಿಶಿನನೂ ಕೂಡ ನಾನಿಲ್ಲಿ ಹಚ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ತೆಂಗಿನಕಾಯಿ ಎಲ್ಲ ಒಡೆದು ನೀಟಾಗಿ ಇಟ್ಕೊಂಡೆ. ಹಣ್ಣು ಕಾಯಿ ಎಲ್ಲ ನಾವು ಪೂಜೆ ಮಾಡಿ ನೈವೇದ್ಯ ಮಾಡಬೇಕಲ್ವ, ಹಾಗಾಗಿ ನಾನು ಕಾಯಿಗೂ ಕೂಡ ಅರಿಶಿನ ಕುಂಕುಮ ಹಾಗೆ ಹೂವು ಎಲ್ಲ ಹಾಕಿ ನಾನಿಲ್ಲಿ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಪೂಜೆ ಆದಮೇಲೆ ನಾನಿಲ್ಲಿ ಆರತಿನೂ ಕೂಡ ಬೆಳಗ್ತಾ ಇದ್ದೀನಿ. ಕರ್ಪೂರದ ಆರತಿ ಬೆಳಗ್ಗೆ ಆದಮೇಲೆ ನನ್ನ ಮಗನಿಗೆ ಕೂಡ ನಾನು ಆರತಿ ಕೊಟ್ಟೆ. ಅವನು ಬಂದು ಆರತಿ ತಗೊಂಡ. ಅದಾದ ನಂತರ ನಾನು ನಮಸ್ಕಾರ ಮಾಡಿಕೊಂಡೆ. ಹಾಗೆಯೇ ದೇವರ ಮುಂದೆ ಇಟ್ಟಿದ್ವಿ ಅಲ್ವಾ ತಟ್ಟೆನಲ್ಲಿ ಫಲ, ಪುಷ್ಪ, ತಾಂಬೂಲ ಎಲ್ಲ, ಅದನ್ನು ಕೂಡ ತಗೊಂಡು ದೇವರ ಕೈಗೆ ತಾಕಿಸಿ ಕೂಡ ಇಟ್ವಿ. ಬಟ್ ಅದನ್ನು ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಅದಾದಮೇಲೆ ದೇವ್ರಿಗೆ ಬಾಗಿನ ಕೊಡಬೇಕು ಅಲ್ವಾ, ಹಾಗಾಗಿ ಎಲೆ, ಬಾಳೆಹಣ್ಣು, ಹಾಗೆ 1 ರೂಪಾಯಿ ಕಾಯನ್ನು ಮತ್ತು ಕರಿಮಣಿ ಬಿಚ್ಚೋಲೆ ಅದೆಲ್ಲ ಹಾಕ್ಬಿಟ್ಟು ಎಲೆ ಅಡಿಕೆನ ದೇವ್ರಿಗೆ ಅರ್ಪಣೆ ಮಾಡಿದೆ. ನೋಡ್ತಾ ಇರ್ಬೋದು ಲಕ್ಷ್ಮಿ ಮುಖ ಹೇಗೆ ಕಳೆ ಕಳೆಯಿಂದ ಎದ್ದು ಕಾಣಿಸ್ತಾ ಇದೆ ಅಂತ. ಹಾಗೆ ನಾನು ಈ ಒಂದು ಲಕ್ಷ್ಮಿ ಮುಖವಾಡನ ನಾನೇ ಜ್ಯುವೆಲ್ರೀಸ್ನ ಯೂಸ್ ಮಾಡಿಕೊಂಡು ಡೆಕೋರೇಷನ್ ಮಾಡಿಕೊಂಡೆ. ಹಾಗೆ ಈ ಒಂದು Lakshmi face decoration ವಿಡಿಯೋನು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಡಿಸ್ಕ್ರಿಪ್ಷನಲ್ಲೂ ನಾನು ಮೆನ್ಷನ್ ಮಾಡಿರ್ತೀನಿ ನಾನು ಹೇಗೆ ಈ ಒಂದು ಲಕ್ಷ್ಮಿ ಫೇಸ್ನ ಡೆಕೋರೇಟ್ ಮಾಡಿದೆ ಅನ್ನೋದನ್ನು ನೀವು ಆ ವಿಡಿಯೋ ಮುಖಾಂತರ ನೋಡ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ದೇವ್ರಿಗೆ ಅಂತ ತಟ್ಟೆಗಿಡೋದಕ್ಕೆ ಅಂತ ಮಾಡ್ಕೊಂಡಿರೋ ತಿಂಡಿನೆಲ್ಲ ಒಂದು ಟ್ರಾನ್ಸ್ಪರೆಂಟ್ ಕವರಲ್ಲಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ದೇವ್ರ ಮುಂದೆ 5 ದೀಪವನ್ನು ಹಚ್ಚಿದ್ದೆ. ಮಧ್ಯದಲ್ಲಿ 3 ಚಿಕ್ಕ ದೀಪ, ಹಾಗೆ ಆ ಕಡೆ ಈ ಕಡೆ ಒಂದು ದೀಪಾಲೆ ಕಂಬಗಳನ್ನ ನಾನು ಹಚ್ಚಿ ಇಟ್ಟಿದ್ದೆ. 5 ದೀಪ ಅಥವಾ 9 ದೀಪಗಳನ್ನ ಹಚ್ಬೋದು.
ಹೀಗೆ ನಾನು ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ, ವರಮಹಾಲಕ್ಷ್ಮಿ ಪೂಜೆನ. ಅದಾದ ನಂತರ ಸಂಜೆನೂ ಕೂಡ ನಾನಿಲ್ಲಿ ಹೊಸಲಿಗೆ ಮತ್ತೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಲಕ್ಷ್ಮಿ ಬರೋವಂಥದ್ದು ಮನೆಗೆ ಸಂಜೆ ಟೈಮಲ್ಲಿ ಲಕ್ಷ್ಮಿ ಮನೆಗೆ ಬರೋವಂಥದ್ದು ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ಟೈಮಲ್ಲಿ ಮತ್ತೆ ಹೊಸಲಿಗೆ ಪೂಜೆ ಮಾಡಿ ನಾವು ಆ ಕಡೆ ಈ ಕಡೆ ಬಾಗಿಲಿಗೆ ಹೊಸ್ತಿಲ ಬಳಿ ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಸಂಜೆನೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಹೊಸ್ತಿಲ ಪೂಜೆ ಮಾಡಿ ನಾನು ಈ ದೀಪಗಳನ್ನು ಹೊಸ್ತಿಲ ಎರಡೂ ಭಾಗದಲ್ಲಿ ನಾನು ದೀಪಗಳನ್ನ ಇಡ್ತಾ ಇದ್ದೀನಿ. ದೀಪಗಳಿಗೂ ಕೂಡ ನಾನು ಅರಿಶಿನ, ಕುಂಕುಮ ಹಾಗೆ ಹೂವು ಎಲ್ಲ ಇಟ್ಟು ದೀಪಗಳನ್ನು ಕೂಡ ನಾನಿಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಹಾಗೆಯೇ ಸಂಜೆ ನಾನು ಇಲ್ಲಿ ಹೊಸಲಿಗೆ ನಾನು ಕರ್ಪೂರದ ಆರತಿ ಕೂಡ ನಾನು ಬೆಳಗ್ತಾ ಇದ್ದೀನಿ. ಅದಾದ ನಂತರ ನೈವೇದ್ಯಕ್ಕೆ ಸಂಜೆ ನಾನು ಗೋಧಿ ಹಲ್ವವನ್ನು ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೋಧಿ ಪಾಯಸ ಅಥವಾ ಗೋಧಿಯಿಂದ ತಯಾರು ಮಾಡಿದಂತಹ ಸಿಹಿ ಪದಾರ್ಥಗಳನ್ನ ಮಾಡೋದು ರೂಢಿ. ಹಾಗಾಗಿ ಬೆಳಿಗ್ಗೆ ನನಗೆ ಗೋಧಿ ಹಲ್ವ ಅಥವಾ ಗೋಧಿ ಪಾಯಸ ಮಾಡಿ ನೈವೇದ್ಯ ಮಾಡಲಿಕ್ಕೆ ನನಗೆ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ನಾನು ಕಜ್ಜಾಯನ ನೈವೇದ್ಯ ಮಾಡಿದೆ ಬೆಳಿಗ್ಗೆ ಪೂಜೆ ಮಾಡುವಾಗ. ಸಂಜೆ ಹೇಗಿದ್ರೂ ಮತ್ತೆ ಪೂಜೆ ಮಾಡಬೇಕು ಅಲ್ವಾ, ಹಾಗಾಗಿ ಸಂಜೆ ಟೈಮಲ್ಲಿ ನಾನು ಗೋಧಿ ಹಲ್ವ ಮಾಡಿಕೊಂಡು ಸಂಜೆ ದೇವ್ರಿಗೆ ಮತ್ತೆ ಪೂಜೆ ಮಾಡಿ ಗೋಧಿ ಹಲ್ವಾನು ಕೂಡ ನಾನು ಇಲ್ಲಿ ನೈವೇದ್ಯ ಮಾಡಿದ್ದೀನಿ. ಹಾಗೆಯೇ ಈ ಒಂದು ವರಮಹಾಲಕ್ಷ್ಮಿ ವ್ರತದಲ್ಲಿ ವರಮಹಾಲಕ್ಷ್ಮಿ ಕಥೆಯನ್ನು ಓದಬೇಕಾಗತ್ತೆ. ಹಾಗಾಗಿ ಸಂಜೆನೇ ನಾವು ಕತೆ ಓದಿದ್ವಿ. ಅದಾದ ನಂತರ ಆರತಿನೂ ಕೂಡ ಮಾಡಿದೆ ದೇವ್ರಿಗೆ.
ಇಲ್ಲಿ ನಾನು ಗೋಧಿ ಹಲ್ವ ಮಾಡಿದ್ದೆ ಅಲ್ವಾ, ಆ ಗೋಧಿ ಹಲ್ವನ ದೇವ್ರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಅದಾದಮೇಲೆ ರಾತ್ರಿ ನಾವು ಕಳಸನ ಜರುಗಿಸ್ಬೇಕಿತ್ತು. ಹಾಗಾಗಿ ಕಳಸ ಜರುಗಿಸೋದಕ್ಕಿಂತ ಮುಂಚೆ ಕೆಂಪು ನೀರಲ್ಲಿ ದೇವ್ರಿಗೆ ಆರತಿ ಮಾಡಬೇಕಾಗುತ್ತೆ. ಯಾಕೆಂದರೆ ದೃಷ್ಟಿ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿ ಅದಾದಮೇಲೆ ದೇವ್ರ ಹಣೆಗೂ ಕೂಡ ಅದನ್ನು ಇಟ್ಟು, ಹಾಗೆ ಆರತಿ ಮಾಡಿರುವಂತಹ ನೀರನ್ನು ಓಡಾಡೋ ಜಾಗದಲ್ಲಿ ಚೆಲ್ಲಬಾರ್ದು, ಅದನ್ನು ಯಾವುದಾದ್ರೂ ಹಸಿರು ಗಿಡಕ್ಕೆ ಹಾಕಬೇಕಾಗತ್ತೆ. ಹಾಗಾಗಿ ನಾನು ಈ ಒಂದು ಆರತಿ ನೀರನ್ನು ಗಿಡದ ಬುಡಕ್ಕೆ ತಗೊಂಡೋಗಿ ಹಾಕ್ಬಿಟ್ಟು ಬಂದ್ವಿ. ಅದಾದಮೇಲೆ ನಾನು ಈ ಒಂದು ಲಕ್ಷ್ಮಿ ಕಳಸನ ಜರುಗಿಸ್ದೆ. ಯಾಕೆಂದರೆ ಶನಿವಾರ ಕಳಸನ ಎತ್ತಬಾರ್ದು ಅಂತ ಹೇಳ್ತಾರೆ. ಅದನ್ನು ಬಿಟ್ಟರೆ ನೆಕ್ಸ್ಟು 5 ದಿನಕ್ಕೆ ತೆಗಿಬೇಕಾಗುತ್ತೆ ಕಳಶನ. 5ನೇ ದಿನಕ್ಕೆ ಕಳಶನ ತೆಗಿಬೇಕು ಅಂತಂದರೆ ಅದು ಮಂಗಳವಾರ, ಮಂಗಳವಾರ ಕೂಡ ಕಳಶನ ತೆಗೆದು ಹಾಕೋಂಗಿಲ್ಲ. ಹಾಗಾಗಿ ರಾತ್ರಿ ಹೊತ್ತೆ ಶುಕ್ರವಾರ 12 ಗಂಟೆಗಿಂತ ಮುಂಚೆ ಆ ಒಂದು ಕಳಶನ ನಾವು ಪ್ರತಿ ವರ್ಷ ಅದನ್ನು ಜರುಗಿಸ್ಬಿಟ್ಟು ಮಾರನೇ ದಿನ ಆ ಒಂದು ಕಳಶ ಸ್ಥಾಪನೆ ಏನಾಗಿತ್ತು ಅದನ್ನೆಲ್ಲ ನಾವು ತೆಗೆದು ಹಾಕ್ಬಿಡ್ತೀವಿ. ಅದೇ ರೀತಿ ಈ ವರ್ಷ ಕೂಡ ನಾನು ನೈಟೇ ಕಳಶ ಜರುಗಿಸಿ ಮಾರನೇ ದಿನ ಶನಿವಾರ ಅದನ್ನು ತೆಗೆದು ಹಾಕ್ತೆ ಎಲ್ಲನೂ. ನೋಡಿದ್ರಲ್ವ, ಈ ರೀತಿ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ನಾನಿವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಆಚರಣೆ ಮಾಡಿದ್ವಿ ಅನ್ನೋ ಒಂದು ಪುಟ್ಟ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.